ಸರ್ಕಾರಿ ಜಮೀನ ಕನ್ನ ಹಾಕದೆ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳ ಕೆಲಸ. ನಾನು ನಿಂತ್ಕೊಂತಾ ಇರೋದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು. ನಾನು ನಿಮಗೆ ಮುಂಚೆನೇ ತೋರಿಸಿದ್ದೆ, ಇಲ್ಲೊಂದು ಫೈವ್ ಸ್ಟಾರ್ ಹೋಟ್ಲು ಹೇಳ್ತಾ ಇದೆ. ಅದಕ್ಕೆ ಫೈವ್ ಸ್ಟಾರ್ ಹೋಟ್ಲಿಗೆ ರೋಡ್ ಇಲ್ಲ. ರೋಡ್ ಇಲ್ಲದೇನೆ ರೋಡ್ ಇಲ್ಲದ ಫೈವ್ ಸ್ಟಾರ್ ಹೋಟ್ಲಿಗೆ ಕೆರೆನ ಕೆರೆದಲ್ಲಿ ಕಂಬಗಳನ್ನ ಹಾಕೊಂಡು ಈ ಯಲಹಂಕ ಮತ್ತೆ ಆ ಬ್ಯಾಟ್ರಾಂಪುರ ಕ್ಷೇತ್ರ ಡಿವೈಡ್ ಆಗುತ್ತೆ. ಇದು ಮೂಲತಃ ನಾನು ನಿಂತ್ಕೊಂಡಿರೋದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು. ಆ ನಿಮಗೆ ತೋರಿಸ್ತೀನಿ. ಸ್ಪರ್ಶ ಹಾಸ್ಪಿಟ್ಲ್ ಇಲ್ಲೇ ಪಕ್ಕದಲ್ಲಿ ಸ್ಪರ್ಶ ಸ್ಪರ್ಶ ಹಾಸ್ಪಿಟ್ಲ್ ಇದೆ. ಓಕೆ, ಕಾಣಿಸ್ತಾ ಇದೆಯಾ ಸ್ಪರ್ಶ? ಹಾ, ಸ್ಪರ್ಶ ಆಸ್ಪತ್ರೆ ಇದೆ ಯಲಹಂಕ ಯಲಹಂಕಕ್ಕೆ ಹೋಗ್ತಾರ ಮೈನ್ ರೋಡಲ್ಲಿ. ಈ ಒಂದು ಬಿಲ್ಡಿಂಗ್ ಏನಿದೆ ಇದು ಫೈವ್ ಸ್ಟಾರ್ ಹೋಟ್ಲು. ಈ ಫೈವ್ ಸ್ಟಾರ್ ಹೋಟ್ಲಿಗೆ ರೋಡ್ ಇಲ್ಲ ನೋಡಿ. ಆ ಕೆರೆಯನ್ನ ಕೆರೆಯನ್ನ ಕೆರೆಯಲ್ಲಿ ಕಂಬ ಹಾಕೊಂಡು ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಸಿದ್ದರಾಮಯ್ಯನ ಸರ್ಕಾರ ಕೆರೆನಲ್ಲಿ ಕಂಬಗಳು ಹಾಕೊಂಡು ಈ ಒಂದು ಫೈವ್ ಸ್ಟಾರ್ ಐಷಾರಾಮಿ ಹೋಟ್ಲಿಗೆ ದಂಧೆ ಮಾಡಕ್ಕೆ ಏನೋ ನೋಡ್ಬೋದು ಆ ನೋಡ್ಬೋದು ನೋಡಿ. ಆ ಕಡೆ ಒಂದು ಇದು ಕೆರೆ, ಮೂಲತಃ ಕೆರೆ, ಇವ್ರು ಕಂಬ ಹಾಕಿರೋದು ಕೆರೆ. ಈ ಕೆರೆನಲ್ಲಿ ಕಂಬಗಳನ್ನ ಹಾಕೊಂಡು ಆ ನೋಡಿ ಈ ಫೈವ್ ಸ್ಟಾರ್ ಹೋಟ್ಲಿಗೆ ಒಂದು ಬಾತ್ರೂಮ್ ಕಟ್ಟಬೇಕಾದ್ರೂ ಕೂಡ ನಿಮಗೆ ನೂರಾರು ಕಾನೂನುಗಳನ್ನು ಹೇಳುವಂತ ಸರ್ಕಾರ. ನೋಡಿ, ನಾನು ನಿಂತ್ಕೊಂಡಿರೋದು ಅಷ್ಟೇ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ಅನ್ನ ಅವ್ರಿಗೋಸ್ಕರ ಮಾಡ್ಕೊಂಡಿದ್ದಾರೆ, ಇದಕ್ಕೋಸ್ಕರ. ಓಕೆ, ಸರ್ಕಾರದ ಕೆರೆಯನ್ನ, ಸರ್ ಸಾರ್ವಜನಿಕ ಆಸ್ತಿಯಾದಂಥ ಕೆರೆಯನ್ನ ಆ ಒಬ್ಬ ಒಬ್ಬ ಸರ್ಕಾರ ಒಂದು ಸಾರ್ವಜನಿಕ ಹಿತಾಸಕ್ತಿ ಕೆರೆಯನ್ನ ಒಬ್ಬ ಬಿಲ್ಡರ್ಗೆ ಐಷಾರಾಮಿ ಹೋಟ್ಲ್ ಕಟ್ಟಕ್ಕೆ ಜಾಗ ಮಾಡಿಕೊಡ್ತಾರೆ ಅಂತಂದ್ರೆ ಎಲ್ಲಿಗೆ ಬಂತು, ಯಾರಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಯಾರಿಗೆ ಬಂತು ಗೊತ್ತಿಲ್ಲ. ಒಂದು ಒಂದು ಬಾತ್ರೂಮ್ ಕಟ್ಟಬೇಕಾದ್ರೆ ತರ್ಟಿ ಫಾರ್ಟಿ ಸೈಟಲ್ಲಿ ನೀವು ಅಕ್ಕ ನೀವೇನಾದ್ರೂ ಪ್ಲಾನ್ ತಗೊಂಡಿಲ್ಲ ಅಂತಂದ್ರೆ ನಿಮಗೆ ಕರೆಂಟ್ ಕನೆಕ್ಷನ್ ಕೊಡಲ್ಲ, ರಿಜಿಸ್ಟರ್ ಮಾಡಕ್ ಬಿಡಲ್ಲ. ಆದ್ರೆ ಇದೇ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದು, ಆ ಏನೋ ಸ್ಪರ್ಶ ಆಸ್ಪತ್ರೆ ಪಕ್ಕದಲ್ಲಿ ಯಲಹಂಕ, ಆ ಒಂದು ಐಷಾರಾಮಿ ಬಿಲ್ಡಿಂಗು, ರೋಡ್ ಇಲ್ಲದ ಐಷಾರಾಮಿ ಆ ಹೋಟೆಲ್ಗೆ ಕೆರೆನಲ್ಲಿ ರೋಡ್ ಏನೋ ಕಂಬ ಹಾಕೊಂಡು ರೋಡ್ ಮಾಡ್ಕೊಳಕ್ಕೆ ಜಾಗ ಮಾಡಿಕೊಟ್ರು ಅಂತ ಇದೇ ಇದೇ ಸಿದ್ದರಾಮಯ್ಯ ಸರ್ಕಾರ ಇದಕ್ಕೆ ಪರ್ಮಿಷನ್ ಕೊಟ್ಟಿದೆ. ಕೆರೆ ಕೆರೆ ಸಾರ್ವಜನಿಕ ಆಸ್ತಿ, ಯಾವುದೇ ಕಾರಣಕ್ಕೂ ಕೆರೆಗಳನ್ನ ಮುಚ್ಚಬಾರ್ದು, ಯಾರು ಕೂಡ ದುರುಪಯೋಗ ಮಾಡ್ಕೊಂಬಾರ್ದು ಅಂತ ಕೆರೆ ಅಂತ ಹೇಳಿದ್ರೆ ಇದೇ ಯಲಹಂಕದಲ್ಲಿ ಇದು ಆ ಶಿವನಹಳ್ಳಿ ಕೆರೆ ಅಂತ. ಬೆಂಗಳೂರಲ್ಲಿ ಕೆರೆಗಳೇ ಮಾಯ ಆಗ್ಬಿಟ್ಟಿದೆ. ಶಿವನಹಳ್ಳಿ ಕೆರೆ ಹಿಂದ್ಗಡೆ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಈ ಒಂದು ಪ್ರಾಜೆಕ್ಟ್ ನೋಡಿ, ಇದೇ ಪ್ರಾಜೆಕ್ಟ್ ನೀವು ನೋಡ್ಬೋದು. ಅವ್ನು ನೋಡಿ ಕೆರೆ ಜಾಗಕ್ಕೆ ಬ್ರಿಡ್ಜ್ ಮಾಡ್ಬಿಟ್ಟು ಆ ಇದಕ್ಕೆ ಏನೇ ನೋಡಿ ಕೆರೆ ಜಾಗಕ್ಕೆ ನೋಡಿ, ಈ ಈ ಕೆರೆ ಜಾಗನ ಈ ಕೆರೆ ಜಾಗಕ್ಕೆ ಬ್ರಿಡ್ಜ್ ನ ಕಟ್ಕೊಂಡು ನೋಡಿ, ನಾವು ನೀವು ನೋಡ್ತಾ ಇರೋದು ಕೆರೆ ಇದು. ಆ ಕೆರೆನಲ್ಲಿ ಕಂಬ ಹಾಕೊಂಡು ನೋಡಿ, ಕಂಬ ಇದು ಈ ಕೆರೆನಲ್ಲಿ ಹಾಕಿರೋ ಕಂಬ, ಇದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಸಿದ್ದರಾಮಯ್ಯ. ಆ ಎರಡ್ ಸಾವಿರದ ಹದಿನಾರರಲ್ಲಿ ಸಿದ್ದರಾಮಯ್ಯನವರು ಆ ಸಿ ಎಂ ಆಗಿರ್ಬೇಕಾದ್ರೆ ಈ ಐಷಾರಾಮಿ ಹೋಟೆಲ್ಗೆ, ಇದು ಶಿವನಹಳ್ಳಿ ಕೆರೆ, ಮೂಲತಃ ಇದು ಶಿವನಹಳ್ಳಿ ಕೆರೆ, ಈ ಕೆರೆನ ಹೋಗಿ ಕುಂಟೆ ಮಾಡಿಟ್ಟಿದ್ದಾರೆ. ಈ ಮೂ ಈ ಒಂದು ಐಷಾರಾಮಿ ಹೋಟೆಲ್ ಸ್ಪರ್ಶ ಆಸ್ಪತ್ರೆ ಪಕ್ಕದಲ್ಲಿ ಬರ್ತಾ ಇದೆ, ನೋಡ್ಬೋದು ನೋಡಿ. ಇದು ಇದೇ ಸ್ಪರ್ಶ ಹಾಸ್ಪಿಟ್ಲು.
ಸ್ಪರ್ಶ ಹಾಸ್ಪಿಟ್ಲ್ ಪಕ್ಕದಲ್ಲೇ ಸ್ಪರ್ಶ ಹಾಸ್ಪಿಟ್ಲ್ ಪಕ್ಕದಲ್ಲೇ ಈ ಆಂಧ್ರ ಆಂಧ್ರ ಮೂಲದ ವ್ಯಕ್ತಿಗಳು ಈ ಐಷಾರಾಮಿ ಏನೋ ಹೋಟೆಲ್ನ ಕಟ್ತಾ ಇದ್ದಾರೆ. ಮೈನ್ ರೋಡ್ ಚೆನ್ನಾಗಿದೆ ಇಲ್ಲಿ ಇಲ್ಲಿ ಮೈನ್ ರೋಡ್ ಚೆನ್ನಾಗಿದೆ. ಮೈನ್ ರೋಡ್ಗೆ ನೋಡಿ, ಮೈನ್ ರೋಡ್ ಇಂದನೇ ಕೆರೆ ಜಾಗವನ್ನ ದುರ್ಬಳಕೆ ಮಾಡಿಕೊಂಡು ಸಿದ್ದರಾಮಯ್ಯನಿಗೂ ಕೂಡ ಸಿದ್ದರಾಮಯ್ಯವ್ರಿಗೂ ಕೂಡ ಪವರ್ ಇಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಯಾವುದೇ ಬೆಂಗಳೂರಲ್ಲಿ ಆ ಕೆಂಪೇಗೌಡರು ಕಟ್ಟದಂತ ಎಂಟೈರ್ ಕೆರೆಗಳನ್ನ ನುಂಗಾಕಿ ಆ ಏರ್ಪೋರ್ಟ್ ಅಲ್ಲಿ ಆ ಕಂಚಿನ ಸ್ಟ್ಯಾಚ್ಯೂನ ಇಟ್ಟಿರೋದೆ ಈ ಭ್ರಷ್ಟ ರಾಜಕಾರಣಿಗಳು, ಅಧಿಕಾರಿಗಳು. ನಾನು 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 ಮೂಲತವಾಗಿ ನಾನು ನಾನು ಮೂಲತಃ ನೋಡಿ ಕಾಣಿಸ್ತಾ ಇದೆಯಾ, ನಾನು ಆ ನಾನು ನಾನು ಬೆಂಗಳೂರಿನ ಜಿಲ್ಲಾಧಿಕಾರಿಗೆ ಕಂಪ್ಲೇಂಟ್ ಕೊಟ್ಟೆ, ಬಿ ಬಿ ಎಂ ಪಿ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟೆ. ಏ ಈ ಬಿಲ್ಡಿಂಗ್ ಅನ್ನ ನಿಲ್ಸಿ, ಇದಕ್ಕೆ ರೋಡ್ ಇಲ್ಲ, ರೋಡ್ ಇಲ್ಲದೆ ಇವನು ಈ ಈ ಬಿಲ್ಡಿಂಗ್ ಅನ್ನ ಒಬ್ಬ ಬಿಲ್ಡ್ರು ಫೈವ್ ಸ್ಟಾರ್ ಹೋಟ್ಲನ್ನ ರೋಡ್ ಇಲ್ಲದೆ ಕಟ್ತಾ ಇದ್ದಾನೆ, ಕೆರೆ ಜಾಗನ ದುರ್ಬಳಕೆ ಮಾಡ್ಕೊಂತ ಇದ್ದಾನೆ. ಶಿವನಹಳ್ಳಿ ಕೆರೆ ಇದು, ಇದು ಶಿವನಹಳ್ಳಿ, ಮೂಲತಃವಾಗಿ ಇದು ಶಿವನಹಳ್ಳಿ. ಶಿವನಹಳ್ಳಿ ಕೆರೆನ ಕೆರೆನಲ್ಲಿ ಕಂಬ ಹಾಕೊಂಡು ಈ ಫೈವ್ ಸ್ಟಾರ್ ಹೋಟ್ಲ್ ಕಟ್ತಾ ಇದ್ದಾನೆ. ಬೆಂಗಳೂರಿನ ಇನ್ಚಾರ್ಜ್ ಡಿ ಕೆ ಶಿವಕುಮಾರ್, ಆ ಕರ್ನಾಟಕದ ಮುಖ್ಯಮಂತ್ರಿ, ಕೆರೆಗಳನ್ನ ನುಂಗೋ ಅಂತ ಸರ್ಕಾರಗಳು, ಕೆರೆಗಳನ್ನ ನುಂಗಕ್ಕೆ ಬಿಡೋ ಅಂತ ಅಧಿಕಾರಿಗಳು. ಆಮೇಲೆ ಈ ಈ ಈ ಕೆರೆ ಈ ಕೆರೆ ಸಾರ್ವಜನಿಕ ಸಾರ್ವಜನಿಕ ಆಸ್ತಿ. ಈ ಸಾರ್ವಜನಿಕ ಆಸ್ತಿಯನ್ನ ಯಾರೋ ಐಷಾರಾಮಿ ಪಂಚತಾರ ಹೋಟೆಲ್ಗೆ ಬಿಕ್ರಿ ಮಾಡ್ರು ಅಂತ ಡಕಾಯಿತಿ ಮನಸ್ಥಿತಿ ಇರುವಂತ ಎಂ ಎಲ್ ಎಗಳು, ಮಂತ್ರಿಗಳು, ನಾವೇನ್ ಹೇಳ್ಬೇಕು ಅಂತ ನನಗೂ ಗೊತ್ತಿಲ್ಲ. ಏನೋ ಬೆಂಗಳೂರಂತೂ ಸರ್ವನಾಶ ಆಗಿದೆ. ಭಗವಂತನೇ ಇದಕ್ಕೊಂದು ನಿರ್ಧಾರ ಕೊಡಬೇಕು. ಆ ಬೆಂಗಳೂರಿನ ಜಿಲ್ಲಾಧಿಕಾರಿ ಯಾವುದೇ ಕ್ರಮ ಜರುಗಿಸಲಿಲ್ಲ. B B M P commissioner ಕೂಡ, ಗ್ರೇಟರ್ ಬೆಂಗಳೂರು ಕಮಿಷನರ್ ಕೂಡ ಯಾವುದೇ ಕ್ರಮ ಜರುಗಿಸಲಿಲ್ಲ. ಯಾಕೆ ಅಂತಂದ್ರೆ ಎಲ್ಲ ಎಲ್ಲ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಹೇಳ್ತಾ, ಇದೇ ನಿಜವಾದ ಬೆಂಗಳೂರು. ಕಬ್ಜಾ ಮಾಡಿ, ದೊಡ್ಡ ದೊಡ್ಡವರು ಕಬ್ಜಾ ಮಾಡಿ ಕೆರೆಗಳನ್ನ, ಸರ್ಕಾರಿ ಜಾಗಗಳನ್ನ ತಿಂದಾಕದೆ ಕೆಲಸ ಅಂತ ಹೇಳುತ್ತಾ, ಯಾವ ಬೆಂಗಳೂರು ಇನ್ಚಾರ್ಜು ಯಾರು ನಿಲ್ಸಲ್ಲ. ಡಿ ಕೆ ಶಿವಕುಮಾರನ್ಗೆ ಇಂಥವ್ರನ್ನ ನಿಲ್ಸಕ್ಕೆ ಕೆಪಾಸಿಟಿನೂ ಇಲ್ಲ. ಡಿ ಕೆ ಶಿವಕುಮಾರ್ ಇಂಥ ಕೆಲಸ ಕೈಯಾನೂ ಹಾಕಲ್ಲ. ಕಟ್ಕೊಳ್ರಿ ಸರ್ಕಾರಿ ಜಾಗ ಅಲ್ಲ, ಎಂಜಾಯ್ ಎಂಜಾಯ್. ಸಾರ್ವಜನಿಕರು ಮಾತ್ರ ಮೂವತ್ತು ನಲ್ವತ್ತಲ್ಲಿ ಪ್ಲಾನ್ ಇಲ್ಲದೆ ಮನೆ ಕಟ್ತು ಅಂತಂದ್ರೆ ಅವ್ರಿಗೆ water connection, current connection register ಮಾಡಲ್ಲ. ಇಂಥವ್ರಿಗೆ ಇದು ಆಂಧ್ರ ಬಿಲ್ಡರ್ ಕಟ್ಟಿರೋದಂತೆ ಪಂಚತಾರ ಹೋಟ್ಲು, ಫೈವ್ ಸ್ಟಾರ್ ಹೋಟೆಲ್ಗೆ ರೋಡ್ ಇಲ್ಲ, ಆದ್ರೂ ಕೆರೆ ಜಾಗನ ಬಳಸ್ಕೊಂಡು ಮಾಡಿದ್ದಾರೆ ಅಂತ ಹೇಳ್ತಾ ಈ ಲೈವ್ ನ ಮುಗಿಸ್ತಾ ಇದ್ದೀನಿ. ನಿಮ್ ಬೆಂಗಳೂರು ಸರ್ವನಾಶ ಬಿಲ್ಡರ್ಗಳು, ರಾಜಕಾರಣಿಗಳು, ಅಧಿಕಾರಿಗಳು ಮಾಡಿದ್ದಾರೆ. ಸಂಬಂಧಪಟ್ಟಂತ ಬೆಂಗಳೂರು ಜಿಲ್ಲಾಧಿಕಾರಿ ಮಲ್ಕೊಂಡಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮ ಅಡ್ವೊಕೇಟ್ jagadish, ಕಣ ಕಣದಲ್ಲೂ ಕನ್ನಡ. ಧನ್ಯವಾದಗಳು. Thanks a lot.